ಹಾಯ್, ಹಲೋ, ನಮಸ್ಕಾರ. Welcome back to P B Loka YouTube channel. ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗದಲ್ಲಿ ಹಳೆಯದಾದಂಥ ಈಶ್ವರ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಆಫೀಸಿಗೆ ಬಂದಿದ್ವಿ. ಸುಮಾರು ಅವ್ರು ಮೂವತ್ತು ವರ್ಷದಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಟೂರ್ಗಳನ್ನ ಆಯೋಜಿಸ್ತಾ ಬಂದಿದ್ದಾರೆ. ಅದು ಓನರ್ ಆದಂತ ಗಿರಿಧರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅನುಭವಗಳನ್ನ ಅವರಿಂದಾನೇ ಕೇಳೋಣ.
ನಮಸ್ಕಾರ. ನಾವು ಈಶ್ವರ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇಂದ ಎನ್ ಎ ಗಿರಿಧರ್ ಓನರ್ ಓನರ್ ಮಾತಾಡ್ತಾ ಇರೋದು. ನಾವು ಮೂವತ್ತು ವರ್ಷಗಳಿಂದ ಟೂರ್ ಪ್ಯಾಕೇಜಸ್ ಮಾಡ್ತಾ ಇದ್ದೀವಿ. ಇವಾಗ ಇನ್ನ ನಿಮಗೆ ಒಳ್ಳೆ ಸರ್ವಿಸ್ ಕೊಡ್ಬೇಕಂತೇಳಿ ನಾವು ಆನ್ಲೈನ್ ನಲ್ಲಿ ಬರ್ತಾ ಇದ್ದೀವಿ. ದಯವಿಟ್ಟು ನಮಗೆ ಸಹಕರಿಸಿ.
ನೀವು ಈ ಕ್ಷೇತ್ರಕ್ಕೆ
ನಾವು ಇಲ್ಲಿಗೆ ಎಸ್ ಆರ್ ಎಸ್ ಕಾಲೇಜಿಗೆ ಕ್ಯಾಂಟೀನಿಗೆ ಬಂದಿದ್ದೆ ಸರ್ ಫಸ್ಟು. ಅಲ್ಲಿಂದ ಇಲ್ಲೇ ಹದಿನಾರು ಮೂವತ್ತು ವರ್ಷದಿಂದ ಇಲ್ಲೇ ಸೆಟ್ಲ್ ಆಗಿದ್ದೀವಿ ನಾವು. ಅವಾಗಲೇ ಅವರೇ ಪ್ಯಾಕೇಜ್ ಟೂರ್ಸು, ಕಾಲೇಜಿಗೆ ಟೂರ್ಸು, ಶಾಲಾ ಟೂರ್ಸು ಇವೆಲ್ಲ ಮಾಡೋಕ್ಕೆ ಅವರದಿಂದ ಪ್ರೋದ್ಬಲ ಸಿಕ್ಕಿತ್ತು ನಮಗೆ. ನಾವು ಅದರದಿಂದ ಕಂಟಿನ್ಯೂ ಮಾಡ್ಕೊಂಡೆ. ಹಂಗೆ ದೇವರ ದಯದಿಂದ ಎಲ್ಲ ಚೆನ್ನಾಗಿ ಪ್ಯಾಕೇಜಸ್ಸು, ಫ್ಯಾಮಿಲಿ ಟ್ರಿಪ್ಸು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಗೆ ಇಷ್ಟು ವರ್ಷದಿಂದ ನಾವು ಆನ್ಲೈನ್ಗೆ ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ಆನ್ಲೈನ್ಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಬೇಕಾಗತ್ತೆ.
ಸರ್, ಇಲ್ಲಿವರೆಗೂ ಎಷ್ಟೆಷ್ಟು, ಅಂದ್ರೆ ಯಾವ್ಯಾವ ರಾಜ್ಯಗಳಿಗೆ ನೀವು ಟೂರ್
ಸರ್, ನಾವು ಆಲ್ ಇಂಡಿಯಾ ಮಾಡಿದ್ದೀವಿ ಸರ್. ಕಾಶಿ, ಗಯಾ, ಬುದ್ಧಗಯಾ, ಅಲಹಾಬಾದು, ಅಯೋಧ್ಯ ಒಂದ್ ಟ್ರಿಪ್ಪು, ಮತ್ತೆ ಡಿಲ್ಲಿ ವಾ ವೈಷ್ಣವಿ ದೇವಿ ಒಂದ್ ಟ್ರಿಪ್ಪು, ಈ ತರ ಕುಲು ಮನಾಲಿ ಪ್ಯಾಕೇಜಸ್, ಮತ್ತೆ ಕಾಶಿ ಯಾತ್ರೆ. ಯಾರಾದ್ರೂ ನಾಲ್ಕು ಜನ ಇದ್ರೆ ಅವ್ರಿಗೆ ನಿಮ್ಗೆ ಸ್ಪೆಷಲ್ ಪ್ಯಾಕೇಜ್ ಮಾಡ್ಕೊಡ್ತೀವಿ.
ನೀವೇ ಬಸ್ಸಿಂದೆಲ್ಲ ವ್ಯವಸ್ಥೆ ನೀವೇ ಮಾಡ್ತೀರಾ ಅಥವಾ ಯಾವ ತರ ಇರುತ್ತೆ ನಿಮ್ದು ವ್ಯವಸ್ಥೆ?
ಸರ್, ನಮ್ ಬಸ್ಸು, ಊಟ ತಿಂಡಿ, ಫ್ಲೈಟು, ವಿಮಾನ ಸರ್ವೀಸು ಎಲ್ಲ ನಮ್ದೇ ಇರತ್ತೆ. ನೀವೇನು ತೊಂದರೆ ತಗೊಂಡಂಗಿಲ್ಲ. ನಾಲ್ಕು ಜನ ಆರು ಜನ ಆದ್ರೆ ನಾವು ಅಲ್ಲೇ ಹೋಟೆಲ್ಸ್ನಲ್ಲಿ ಪ್ರೊವೈಡ್ ಮಾಡ್ತೀವಿ. ಇಲ್ಲ ಅಂದ್ರೆ ನಲ್ವತ್ತು ಜನ ಮೇಲೆ ಆದ್ರೆ ನಾವೇ ಊಟ ತಿಂಡಿ ಪ್ರೊವೈಡ್ ಮಾಡ್ತೀವಿ, ಆಲ್ ವಿತ್ ರೂಮ್ಸ್.
ಹಾಗೆ ನೀವು ಹೇಳಿದ್ರಿ ಸ್ಕೂಲು ಮತ್ತೆ ಶಾಲೆ ಮತ್ತೆ ಕಾಲೇಜ್ ಸಿಗುತ್ತೆ, ಅವ್ರಿಗೆ ಯಾವ ತರ ವಿಶೇಷ
ಸರ್, ಸ್ಕೂಲ್ ಅವ್ರಿಗೆ ನಾ ಐವತ್ತು ಸೀಟ್ ಪ್ಯಾಕೇಜಸ್ ಮಾಡ್ತೀವಿ ನಾವು. ಆಲ್ ಇಂಡಿಯಾ ಕೇರಳ, ತಮಿಳ್ನಾಡು, ಆಂಧ್ರ ಪ್ರದೇಶ, ಕರ್ನಾಟಕ ಲೋಕಲ್ಲು ಇವೆಲ್ಲ ಮಾಡ್ಕೊಡ್ತೀವಿ ಸರ್. ಮತ್ತೆ ವಂಡರ್ಲಾ, ಮೈಸೂರು ವಂಡರ್ಲಾ, ಹೈದ್ರಾಬಾದ್ ವಂಡರ್ಲಾ, ಯಾವ್ದು ಬೇಕಾದ್ರೂ ಪ್ಯಾಕೇಜಸ್ ನಾವು ಮಾಡಿಕೊಡಲಾಗತ್ತೆ ಸರ್.
ಆ, ಇದು ಪ್ರತಿ ತಿಂಗಳು ನೀವು ಬೇರೆಯವ್ರಿಗೆ ಏನಾದ್ರು ಪ್ಯಾಕೇಜಸ್ ಮಾಡಿದ್ದೀರಾ?
ನಾವು ಮಾಡ್ತೀವಿ ಸರ್. ಪ್ರತಿ ತಿಂಗಳು ನಮ್ದು ಮೂರ್ನಾಲ್ಕು ಪ್ಯಾಕೇಜಸ್ ಇರತ್ತೆ. ಸ್ಕೂಲು ಮಾತ್ರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಲ್ಲಿ ಜಾಸ್ತಿ ಇರತ್ತೆ ಸರ್ ಪ್ಯಾಕೇಜ್.
ಹಾ, ಅಂದ್ರೆ ಇಂಟರ್ನ್ಯಾಷನಲ್ ಆದ್ರೆ ಹೇಗೆ?
ಸರ್, ಇಂಟರ್ನ್ಯಾಷನಲ್ ಮಾಡ್ತೀವಿ. ಬೆಂಗಳೂರು ಟು ಬೆಂಗಳೂರು, ಬೆಂಗಳೂರದಿಂದ ಬೆಂಗಳೂರಿಗೆ, ಆ ಬೆಂಗಳೂರದಿಂದ
ಬೆಂಗಳೂರಿಂದ ಯಾವ ದೇಶಕ್ಕೆ ಹೋಗ್ಬೇಕು ಅಲ್ಲಿಗೆ ಹೋಗಿ ಮತ್ತೆ ವಾಪಸ್ ಬೆಂಗಳೂರಿಗೆ.
ಸಿಂಗಪೂರು, ಮಲೇಷಿಯಾ, ಬ್ಯಾಂಕಾಕ್, ಪಟಾಯ ಒಂದು ಟ್ರಿಪ್ಪು, ಮತ್ತೆ ದುಬೈ, ಅಬುಧಾಬಿ ಒಂದು ಟ್ರಿಪ್ಪು, ಮತ್ತೆ ಜಪಾನು, ಮತ್ತೆ ಯುರೋಪಿಯನ್ ಟೂರ್ಸ್ ಎಲ್ಲ ಮಾಡ್ಕೊಡಲಾಗತ್ತೆ.
ಹಾಗೆ ನಿಮ್ದು ಕೇಟರಿಂಗ್ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ನಮ್ದು ಕ್ಯಾಟ್ರಿಂಗ್ ಇದೆ, ಮೂವತ್ತು ವರ್ಷ ಅನುಭವ. ಆಂಧ್ರ ಸ್ಟೈಲ್ ನಲ್ಲಿ ಮಾಡ್ಕೊಡ್ತೀವಿ, ಸೌತ್ ಇಂಡಿಯನ್ ಸ್ಟೈಲ್ ನಲ್ಲಿ ಮಾಡ್ಕೊಡ್ತೀವಿ, ಕರ್ನಾಟಕ ಸ್ಟೈಲ್ ನಲ್ಲಿ ಮಾಡ್ತೀವಿ, ನಾರ್ತ್ ಇಂಡಿಯನ್ ಸ್ಟೈಲ್ ನಲ್ಲಿನೂ ಮಾಡ್ತೀವಿ.
ಇವರು ಇದನ್ನಲ್ಲಿನೂ ಕಳಿಸ್ತಾರೆ, ಚಾನಲ್ಸ್ನಲ್ಲಿ. ಮತ್ತೆ ಯೂಟ್ಯೂಬರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ನಾವು ಫಾಲೋ ಇದು ಆ, ಇದು ಶೇರ್.
ಮತ್ತೆ ಮದುವೆ ಫಂಕ್ಷನ್ಸು ಎಲ್ಲ ಶುಭ ಕಾರ್ಯಗಳಿಗೂ ಎಲ್ಲ ನಾವು ಕ್ಯಾಟ್ರಿಂಗ್ ಮಾಡ್ತೀವಿ. ಮದುವೆಗಳು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಮಾಡ್ತೀವಿ. ಎ ಟು ಜೆಡ್ ವರ್ಗೂ ನಮ್ದೇ ಇರುತ್ತೆ, ತಾಂಬೂಲವರೆಗೂ ನಮ್ದೇ ಇರುತ್ತೆ. ಎಲ್ಲ ಆ, ವಿಧವಾಗಿ ಐಟಮ್ಸು ಮೂವತ್ತು ಐಟಮ್ ಬೇಕಾದ್ರೂ ಊಟ ತಿಂಡಿ ಮಾಡ್ಕೊಡ್ತೀವಿ.
ಬರೀ ಚಿತ್ರದುರ್ಗದಲ್ಲಿ ಮಾತ್ರ ಮಾಡಿದ್ದೀರಾ, ರಾಜ್ಯದ ಎಲ್ಲ ಬೇರೆ ಬೇರೆ
ಇಲ್ಲ ಸರ್, ಕರ್ನಾಟಕನಲ್ಲಿ ಎಲ್ಲಾದ್ರೂ ನಾವು ಮಾಡ್ಕೊಡ್ತೀವಿ ಸರ್.
ಮದುವೆ ಸಮಾರಂಭ?
ಮದುವೆ, ಆ ಮದುವೆ ಶುಭ ಸಮಾರಂಭಗಳಿಗೆ, ಎಲ್ಲ ಶುಭ ಸಮಾರಂಭಗಳಿಗೆ ನಾವು ಎಲ್ಲ ಫಂಕ್ಷನ್ಗಳಿಗೂ ಮಾಡ್ಕೊಡ್ತೀವಿ ಸರ್.
ನಿಮ್ಮ ಮುಂದಿನ ಪ್ರವಾಸದ ಯೋಜನೆಗಳು?
ಸರ್, ಲೋಕಲ್ನಲ್ಲಿ, ಆ, ದೇಶನಲ್ಲಿ, ನಮ್ಮ ದೇಶನಲ್ಲಿ ನೇಪಾಳು, ಕಾಠ್ಮಂಡು, ಆ, ಮತ್ತೆ ಕಾಶಿ, ಗಯಾ, ಬುದ್ಧಗಯಾ, ಅಲಹಾಬಾದು, ಅಯೋಧ್ಯ ಟೂರ್ಸು, ಮತ್ತೆ ವೈಷ್ಣವಿ ದೇವಿ ಟೂರು, ಕುಲು ಮನಾಲಿ, ಆ, ಸಿಮ್ಲಾ, ಕಲಕತ್ತಾ, ಡಾರ್ಜಿಲಿಂಗು ಇವೆಲ್ಲ ಮಾಡ್ತೀವಿ. ವಿದೇಶನಲ್ಲಿ ಸಿಂಗಪೂರು, ಮಲೇಷಿಯಾ, ಬ್ಯಾಂಕಾಕು, ಪಟಾಯ. ಅದಾದ್ಮೇಲೆ ಬರೀ ಪಟಾಯನ ಇದೆ, ಬರೀ ಕೇವಲ ನಲವತ್ತೈದು ಸಾವಿರ ರೂಪಾಯಿ ಮಾತ್ರ ಪಟಾಯಗೆ. ಬ್ಯಾಂಕಾಕ್ ಪಟಾಯ ಸೇರಿ ನಾಲ್ಕು ರಾತ್ರಿ ಐದು ಹಗಲು ಸೇರಿ ವಿಮಾನ ಪ್ರಯಾಣದು ಎಲ್ಲ ವೀಸಾ ಗೀಸಾ ಎಲ್ಲ ಸೇರಿ ನಮ್ದು ನಲವತ್ತೈದು ಸಾವಿರ ರೂಪಾಯಿ. ಮತ್ತೆ ದುಬೈ, ಅಬುಧಾಬಿ ಎಪ್ಪತ್ತೈದು ಸಾವಿರ ರೂಪಾಯಿದಿಂದ ಸ್ಟಾರ್ಟ್ ಆಗತ್ತೆ, ಲಕ್ಷವರೆಗೂ ಇರತ್ತೆ ಸರ್. ಅದು ಫ್ಲೈಟ್, ಇದು ವಿಮಾನದ ಮೇಲೆ ಹೋಗುತ್ತೆ ರೇಟು. ದಯವಿಟ್ಟು ನಮ್ಗೆ ಎಲ್ಲರೂ ಕೋಪರೇಷನ್ ಕೊಡಿ.
ಈಗ ನಿಮ್ಮ ಈಶ್ವರ್ ಟೂರ್ಸ್ ಶಾಲೆ ಮಕ್ಕಳಿಗೆ ಹಾಗೂ ಕಾಲೇಜು ಏನಾದ್ರು ವಿಶೇಷ ರಿಯಾಯಿತಿ ಇದೆಯಾ?
ಇದೆ ಸರ್. ಹೆಂಗಂದ್ರೆ ಇವಾಗ ಅದೇ ಒಂದು ಒನ್ ಡೇ ಟೂರು ನಾವು ದೊಡ್ಡವ್ರಿಗಾದ್ರೆ ಮೂರ್ ಸಾವಿರ ಮಾಡ್ತೀವಿ, ಇವ್ರಿಗೆ ಎರಡು ಸಾವಿರ. ಪ್ಲೇಸಸ್ ಮೇಲೆ ಹೋಗುತ್ತೆ ಸರ್. ಇವ್ರಿಗೆ ಕೇರಳ ಟ್ರಿಪ್ಪು ಬರೀ ಎಂಟು ಒಂಬತ್ತು ಸಾವಿರನಲ್ಲಿ ಮಾಡ್ತೀವಿ, ತಮಿಳ್ನಾಡು, ಕೇರಳ ಇವೆಲ್ಲ. ಅದೇ ದೊಡ್ಡವ್ರಿಗಾದ್ರೆ ಹದಿನೈದು ಸಾವಿರ ರೂಪಾಯಿ. ಅರ್ಧ, ಫಾರ್ಟಿ ಪರ್ಸೆಂಟ್ ಇವ್ರಿಗೆ ಕಡಿಮೆ ಸರ್ ಹುಡುಗರಿಗೆ.
ಅಂದ್ರೆ ಒಬ್ಬರಿಗೆ ಒಂಬತ್ತು ಸಾವಿರ ಆಗುತ್ತೆ.
ಹೌದು.
ಎಷ್ಟು ದಿನದ ಟೂರ್ ಅವೆಲ್ಲ ನಿಮ್ದು?
Six days sir, five to six days.
Six ಡೇಸ್ಗೆ ಒಂಬತ್ತು ಸಾವಿರ ಕೊಟ್ರೆ ಟೂರ್.
ಹೌದು. ಊಟ, ತಿಂಡಿ, ಅಕಾಮಿಡೇಶನ್, ಅಲ್ಲಿ sight seeing places with sight seeing tickets.
ಪ್ರತಿಯೊಂದು ನೀವೇ?
ಅಪ್ ಅಂಡ್ ಡೌನ್ ಬಸ್ಸು ಮತ್ತೆ toll gate, parking, P C, check post all included with two times lunch and dinner and breakfast, ಎರಡು ಕಾಫಿ.
ಇಷ್ಟೊಂದವರೆಗೂ ನಮ್ಮ ಜೊತೆ ತಮ್ಮ ಅನುಭವಗಳನ್ನ ಹಂಚ್ಕೊಂಡ್ರಿ, ತುಂಬಾ ಧನ್ಯವಾದಗಳು. ಇನ್ನು ನಿಮ್ಮ ಈಶ್ವರ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇನ್ನ ಹೆಚ್ಚಿಗೆ ಬೆಳೀಲಿ ಅಂತ ನಾವು ಪಿ ಬಿ ಲೋಕದಿಂದ ಆಶಿಸ್ತೀವಿ. ನಮಸ್ಕಾರ.
ನಮಸ್ಕಾರ ಸರ್.